ANMR ನ್ಯೂಸ್ಗೆ ಸ್ವಾಗತ. ಪ್ರಗತಿ ಸಂಯುಕ್ತ ಪ್ರೌಢಶಾಲೆಯಲ್ಲಿ 2025-26ನೇ ಸಾಲಿನ ದಾಖಲಾತಿ ಪ್ರಾರಂಭ. ಚಿಂತಾಮಣಿ ನಗರದ ಎಂಜಿ ರಸ್ತೆಯ ಆದರ್ಶ ಚಿತ್ರಮಂದಿರ ಹಿಂಭಾಗದಲ್ಲಿರುವ ಪ್ರಗತಿ ಸಂಯುಕ್ತ ಪ್ರೌಢಶಾಲೆಯಲ್ಲಿ 2025-26ನೇ ಸಾಲಿನ ಪ್ರೀ ಸ್ಕೂಲ್, ಎಲ್ಕೆಜಿ, ಯುಕೆಜಿ, 1ನೇ ತರಗತಿಯಿಂದ 9ನೇ ತರಗತಿವರೆಗೂ ದಾಖಲಾತಿಗಳು ಪ್ರಾರಂಭವಾಗಿದೆ. ನಮ್ಮಲ್ಲಿ ಯೋಗ, ಕರಾಟೆ, ಡ್ಯಾನ್ಸ್, ಕ್ರೀಡೆ ಮುಂತಾದ ಪಠ್ಯೇತರ ಮತ್ತು ಸಹ ಪಠ್ಯೇತರ ಚಟುವಟಿಕೆಗಳ ತರಬೇತಿಯನ್ನು ನೀಡಲಾಗುತ್ತದೆ. ನಮ್ಮಲ್ಲಿ pre school lab, advance computer lab, digital class room, advance science lab ಜೊತೆಗೆ ಪ್ರತಿದಿನ ಮಗುವಿನ ಶೈಕ್ಷಣಿಕ ಅಭಿವೃದ್ಧಿಗೆ ವಿಶೇಷವಾದ ಗಮನವನ್ನು ಸಹ ನೀಡಲಾಗುವುದು. ಅಲ್ಲದೆ ಅಗತ್ಯವಿರುವ ಮಕ್ಕಳಿಗೆ ಸುರಕ್ಷಿತ ವಾಹನ ಸೌಲಭ್ಯವನ್ನು ಸಹ ಒದಗಿಸಲಾಗುವುದು. ಇಂದೇ ಭೇಟಿ ಕೊಡಿ. ಪ್ರಗತಿ ಸಂಯುಕ್ತ ಪ್ರೌಢಶಾಲೆ, ಎಂಜಿ ರಸ್ತೆ, ಚಿಂತಾಮಣಿ. ಹೆಚ್ಚಿನ ವಿವರಗಳಿಗೆ 8722776567, 9164976866 ಮೊಬೈಲ್ ಸಂಖ್ಯೆ ಮತ್ತು 0815425151 5 ಸ್ಥಿರ ದೂರವಾಣಿಗೆ ಸಂಪರ್ಕಿಸುವುದು.
ಬಸ್ ಬರ್ತಾ ಇದೀನಪ್ಪ? ಆಯ್ತು. ನಾನು ಸಮಯ ಬಸ್ వస్తాను. ನೀವು ಬಸ್ ಇರ್ತಾವ.
ಸ್ವಲ್ಪ ಹಿಂಗೆ ಸೈಡ್.
ಹರೀಶ್ ನಿಮ್ಮೂರಲ್ಲಪ್ಪ?
ಆ ಕಡೆ ಕೊಡ್ಬೇಕಾಗಿತ್ತು, ಇಲ್ಲಿ ಫ್ರಂಟಲ್ಲಿ ಬಂದ್ಬಿಟ್ಟಿತ್ತು. ನಾವು ಈ ಕಡೆ ಕೊಡ್ಬೇಕು ಸರ್. ಇದು ಪ್ಯೂರ್ ವಾಟರ್ ಸರ್.
ಇನ್ಯಾರಿದ್ದಾರೆ ಆಫೀಸರ್ಸ್ ಊರಿನವರು? ಶಿವಪ್ರಸಾದ್, ಇದಾಗತ್ತಾ ಕಾಯಿನ್ ಇದು?
ಫೋರ್ಸ್ ಚೆನ್ನಾಗಿದೆ.
ನಿಲ್ಲತ್ತೆ, ನಿಲ್ಲತ್ತೆ. ಇದು 20 ಲೀಟರ್ ಎಷ್ಟಿದು?
ಶುದ್ಧ ಕುಡಿಯುವ ನೀರಿನ ಘಟಕದ ಉದ್ಘಾಟನೆ ಕಾರ್ಯಕ್ರಮದಲ್ಲಿ ಗ್ಯಾರಂಟಿ ಸಮಿತಿಯ ಅಧ್ಯಕ್ಷರಾದಂಥ ಮುನ್ನಾಣಪ್ಪನವರೇ, ಜನಪದ ತೆಗೆದುಕೊಳ್ಳೋದಿಲ್ಲ. ಇವತ್ತು ಪ್ರತಿಯೊಂದು ಗ್ರಾಮದಲ್ಲೂ ಶುದ್ಧ ಕುಡಿಯೋ ನೀರು ಬೇಕು ಅಂತ ಹೇಳಿ ಬಹಳ ಒತ್ತಡ ಇದೆ. ನಮ್ಮ ಗ್ರಾಮಸ್ಥರು ಈ ಕಡೆ ಮಾಡಿಕೇರಿಗೆ, ಆನೂರಿಗೆ ಮತ್ತು ದೊಡ್ಡಗಂಜೂರಿಗೆ ಹೋಗಿ ಶುದ್ಧ ಕುಡಿಯೋ ನೀರನ್ನ ತಗೊಂಬರ್ತಕ್ಕಂಥ ಒಂದು ಅಭ್ಯಾಸ ಇತ್ತು. ನಾನು 2013 ಕಡೆ ಗಳಿಗೆಯಲ್ಲಿ ಚುನಾವಣೆ ಪೂರ್ವದಲ್ಲಿ ಸುಮಾರು 7-8 ಮಾತ್ರ ಅವತ್ತು ಸ್ಯಾಂಕ್ಷನ್ ಆಗಿತ್ತು ಫಿಲ್ಟರ್ ಹೊಸದಾಗಿ ಸರ್ಕಾರದಿಂದ. ಅದಾದ ನಂತರ ಚುನಾವಣೆಯಲ್ಲಿ ನಮಗೆ ಏರ್ಪೇರಾದ ಮೇಲೆ ಸಿದ್ದರಾಮಯ್ಯ ಸಾಹೇಬರ ಸರ್ಕಾರ ಬಂದ ಮೇಲೆ ಎಚ್.ಕೆ. ಪಾಟೀಲ್ ಅವರು ಗ್ರಾಮೀಣಾಭಿವೃದ್ಧಿ ಸಚಿವರಿದ್ದಾಗ ಸರ್ಕಾರದ ವತಿಯಿಂದ ಎಲ್ಲೆಲ್ಲಿ ಫ್ಲೋರೈಡ್ ಅಂಶ ಜಾಸ್ತಿ ಇದೆ ಅಂತ ಊರುಗಳನ್ನು, ದೊಡ್ಡ ದೊಡ್ಡ ಊರುಗಳನ್ನು ಆಯ್ಕೆ ಮಾಡಿ ಫಿಲ್ಟ್ರು ಸರ್ಕಾರದ ವತಿಯಿಂದ ಕೊಡುವಂಥ ಕೆಲಸ ಆಯಿತು. ಮಧ್ಯದಲ್ಲಿ ಕೆಲವು ಕಂಪನಿಗಳು ಅವರಿವರು ಅಲ್ಲಲ್ಲಿ ಒಂದೊಂದು ಮಾಡಿದರು. ನಾನು ಈಗ 2023ರಲ್ಲಿ ಮತ್ತೆ ಚುನಾವಣೆಯಲ್ಲಿ ಗೆದ್ದ ನಂತರ ನಮ್ಮ ತಾಲೂಕಿನಲ್ಲಿ ಎಷ್ಟು ಕಡೆ ಫಿಲ್ಟ್ರ್ ಇದೆ, ಎಷ್ಟು ಕಡೆ ಫಿಲ್ಟ್ರ್ ಕೆಲಸ ಮಾಡ್ತಾ ಇದೆ, ಎಷ್ಟು ಕಡೆ ಕೆಟ್ಟೋಗಿದೆ, ಎಷ್ಟು ಫಿಲ್ಟ್ರ್ಗಳು ಉಪಯೋಗಕ್ಕೆ ಬರ್ತವೆ ಅಂತೇಳಿ ಎಲ್ಲ ಅಧ್ಯಯನ ಮಾಡಿಸಿ ಆನಂದ್ ಅವ್ರ ಮುಖಾಂತರ ಕಡೆಗೆ ಕಳೆದ 10 ವರ್ಷಗಳಲ್ಲಿ ಕೇವಲ ಒಂದು 60ರಿಂದ 65 ಮಾತ್ರ ಆಗಿತ್ತು ಫಿಲ್ಟರ್ಗಳು ಸರ್ಕಾರ ಕೊಟ್ಟಿದ್ದು ಎಲ್ಲ ಸೇರಿ. ಅಂದರೆ 10 ವರ್ಷದಲ್ಲಿ ಎಷ್ಟು ಮಟ್ಟಿಗೆ ಪ್ರಯತ್ನ ಇತ್ತು ಜನರಿಗೆ ಫಿಲ್ಟರ್ಗಳು ಕೊಡುವಂಥದ್ದು ಕಡೆ ಅನ್ನೋದು ನೀವು ದಯವಿಟ್ಟು ಯೋಚನೆ ಮಾಡಿ. ನಾನು ಇದನ್ನು ಏನಾದರೂ ಮಾಡಿ ಇದಕ್ಕೊಂದು ದಾರಿ ಹುಡುಕಬೇಕು ಅಂತ ಹೇಳಿ ನಮಗೆ ಜಿಲ್ಲಾ ಪಂಚಾಯಿತಿ, ತಾಲೂಕ್ ಪಂಚಾಯಿತಿ ಇವತ್ತು ಅಸ್ತಿತ್ವದಲ್ಲಿ ಇಲ್ಲದೆ ಇರೋದ್ರಿಂದ ಆ ಅನುದಾನ ಹಂಚಿಕೆ ಮಾಡ್ತಕ್ಕಂಥ ಜವಾಬ್ದಾರಿ ನನ್ನ ಮೇಲಿದೆ. ಅದನ್ನು ಭಾಳ ಜವಾಬ್ದಾರಿಯುತವಾಗಿ ನಾವು ಅದನ್ನು ಶಿಕ್ಷಣ ಕ್ಷೇತ್ರದಲ್ಲಿ ಎಲ್ಲ ಹೈಸ್ಕೂಲ್ಗಳಲ್ಲಿ ಸ್ಮಾರ್ಟ್ ಟಿವಿ ಕೊಡುವಂಥದ್ದು, 75 ಇಂಚು ಸ್ಮಾರ್ಟ್ ಟಿವಿ ಕೊಡುವಂಥದ್ದು 1,75,000ಕ್ಕೆ, UPS 52,000 UPS ಸಮೇತ 75 inch TV with course content, ಏನೋ ನಮ್ಮ ಪಠ್ಯಗಳ ಕಂಟೆಂಟ್ ಜೊತೆಗೆ ಸ್ಮಾರ್ಟ್ ಟಿವಿಯನ್ನು ಸುಮಾರು 20, 22, 24 ಹೈಸ್ಕೂಲ್ಗಳಿಗೆ ಕೊಡುವಂಥ ಕೆಲಸ ಮಾಡಿದ್ದೀವಿ. ನಂತರ ನಾವು ಶುದ್ಧ ನೀರಿನ ಘಟಕಗಳು ಕೊಡಬೇಕು ಅಂತ ಹೇಳಿ ಹೋದ 2023-24ರಲ್ಲಿ ಜಿಲ್ಲಾ ಪಂಚಾಯಿತಿ, ತಾಲೂಕ್ ಪಂಚಾಯಿತಿ ಎರಡು ಅನುದಾನಗಳು ಸೇರಿಕೊಂಡು ಸುಮಾರು 10 ಕೊಟ್ಟಿದ್ವಿ. ನಂತರ.